ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ಎಂಬತ್ನಾಲ್ಕು. ಪೊಲೀಸರಿಂದ ನರಸಿಂಹನ ಬಂಧನವಾಗಿತ್ತು. ಫೋನಿನಲ್ಲಿ ಹಾಗೆ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದ ಸುದ್ದಿಯನ್ನು ನೋಡಿ ರವಿಕಾಂತ್ ಒಂದು ಅಂದಾಜಿಗೆ ಬಂದಿದ್ದರು. ನರಸಿಂಹ ಹೇಳಿದ ಆನಂದ್ ವಾಣಿ ತನ್ನ ತಂಗಿ ಹಾಗೂ ಭಾವ ಇರಬೇಕೆಂದು. ಅವನು ಪದೇ ಪದೇ ಮೇಷ್ಟ್ರು ಎಂದದ್ದು ಅವರ ಅನುಮಾನವನ್ನು ಖಚಿತಪಡಿಸಿತ್ತು. ಕೋಪದಿಂದ ನರಸಿಂಹನನ್ನು ಸಿಗಿದಾಕುವಷ್ಟು ರೋಷ ಉಕ್ಕಿತ್ತು. ತನ್ನ ಇನ್ಫ್ಲೂಯೆನ್ಸ್ ಬಳಸಿ ನರಸಿಂಹ ಹೊರಬಾರದಂತೆ ಮಾಡಲು ಅಲ್ಲಿನ ಮುಖ್ಯ ವ್ಯಕ್ತಿಗಳೊಂದಿಗೆ ಕರೆ ಮಾಡಿ ಮಾತಾಡಿದ್ದರು. ಹಾಗೆ ಸ್ಥಳೀಯ ಪೊಲೀಸರೊಂದಿಗೆ ಮಾತಾಡಿದವರು, ಅವನ ಯಾವುದೇ ಆಮಿಷಕ್ಕೆ ಒಳಗಾಗಬೇಡಿ, ನಿಮ್ಮ ಖರ್ಚು ಅಥವಾ ಬೇಡಿಕೆ ಏನೇ ಇದ್ದರೂ ನನ್ನ ಬಳಿ ಮುಕ್ತವಾಗಿ ಹೇಳಿ, ಪೂರೈಸುವೆ ಎಂದಿದ್ದರು. ಎಸ್ ಐ ಮಾತಾಡಿದವರು, ನೀವು ಹೇಳದಿದ್ದರೂ ನಮ್ಮ ಕರ್ತವ್ಯ ಮಾಡುತ್ತಿದ್ದೆವು ಸರ್. ಇಷ್ಟು ದಿನ ಪೊಲೀಸಿನವರ ಕಣ್ಣಿಗೆ ಮಣ್ಣೆರಚಿದ ರಾಕ್ಷಸನ ಮೇಲೆ ನಿಮ್ಮಷ್ಟೇ ರೋಷ ನಮಗಿದೆ. ಸುತ್ತಮುತ್ತಲಿನ ಹಳ್ಳಿ ಜನರೆಲ್ಲ ಇಷ್ಟು ವರ್ಷ ಭಯದಿಂದ ನರಳುವಂತೆ ಮಾಡಿದ್ದಾನೆ. ಅಮಾಯಕರ ಜೀವ ತೆಗೆದಿದ್ದಾನೆ. ಇನ್ನೂ ಕೆದಕುತ್ತಾ ಹೋದರೆ ಅದೆಷ್ಟು ಕೇಸ್ಗಳಿವೆಯೋ ಅವನ ಮೇಲೆ. ನೀವು ತಿಳಿದಂತೆ ಎಲ್ಲ ಪೊಲೀಸಿನವರು ಲಂಚಕೋರರಲ್ಲ. ನಮಗೂ ನಿಯತ್ತು, ಕರ್ತವ್ಯ ಪ್ರಜ್ಞೆ ಎಂಬುದು ಇರುತ್ತದೆ. ಬೇರೆ ಏನಾದರೂ ವಿಷಯ ಇದ್ದರೆ ಕಾಲ್ ಮಾಡಿ ಸರ್ ಎಂದಿದ್ದರು. ರವಿಕಾಂತ್ ಸಂತೋಷವಾಗಿದ್ದರು. ತಮ್ಮ ತಂಗಿ ಸಾವಿಗೆ ನ್ಯಾಯ ಕೊಡಿಸಿದಷ್ಟೇ ಸಾರ್ಥಕತೆ ಅವರಲ್ಲಿತ್ತು. ಇದನ್ನು ಹಂಚಿಕೊಳ್ಳಲು ಗ್ರಂಥ್ಗೆ ಕರೆ ಮಾಡಿ ಎಲ್ಲವನ್ನೂ ವಿವರಿಸಿದ್ದರು. ಎಲ್ಲವನ್ನೂ ಕೇಳಿದ ಗ್ರಂಥ್ ತುಟಿಯಲ್ಲಿ ನಗುವರಳಿತ್ತು. ಅದರ ಪ್ರಮುಖ ರೂವಾರಿ ತಾನೇ ಎಂಬುದು ಅವನೆಲ್ಲೂ ಬಿಟ್ಟುಕೊಡಲಿಲ್ಲ. ಒಳ್ಳೆ ಕೆಲಸ ಮಾಡಿದಿರಿ ಅಪ್ಪಾಜಿ ಎಂದಿದ್ದನಷ್ಟೆ. ಸುಗುಣಳನ್ನು ಮನೆಗೆ ಕರೆದುಕೊಂಡು ಹೋಗಲು ಅವಳ ತಂದೆ ತಾಯಿ ಬಂದಿದ್ದರು. ಮಂಕಾಗಿ ಕುಳಿತಿದ್ದ ಮಗಳನ್ನು ಕಂಡು ಅವರ ಒಡಲ ತುಂಬ ಸಂಕಟವಾಗಿತ್ತು. ಅವ್ವ ಎದ್ದೇಳು ಕೂಸೆ, ಏಟೊತ್ತಿಂಗೆ ಕುಂತ್ರೂ ಪರಿಸ್ಥಿತಿ ಬದಲಾಗೋದಿಲ್ಲ. ಆದರೂ ಅಪ್ಪಯ್ಯ, ನಾನು ತೆಪ್ಪು ಮಾಡಿದ್ನಾ? ಇಲ್ಲವ್ವ, ನೀನು ಯಾವ ತೆಪ್ಪೂ ಮಾಡಿಲ್ಲ. ಹೆಣ್ಣಾದ ಮಾತ್ರಕ್ಕೆ ಎಲ್ಲವನ್ನೂ ಸಹಿಸಬೇಕೆಂಬ ನಿಯಮ ಇಲ್ಲ. ಸಹನೆಗೂ ಮಿತಿ ಇರುತ್ತೆ. ಅವನು ತೆಪ್ಪು ಮೇಲೆ ತೆಪ್ಪು ಮಾಡ್ದ, ಅದಕ್ಕೆ ಆ ದೇವ್ರು ಶಿಕ್ಷೆ ಕೊಟ್ಟವನೆ. ಒಂದ್ಸಲ ಅವನಿಂದ ಸತ್ತ ಅಮಾಯಕರನ್ನ ನೆನಪಿಸಿಕೊ. ಮೊದಲಿಗೆ ಅವಳ ಸ್ಮೃತಿಯಲ್ಲಿ ಬಂದಿದ್ದೇ ಸದಾ ಅಕ್ಕ ಎಂದು ಹಿಂದೆ ತಿರುಗುತ್ತಿದ್ದ ಮುದ್ದು ತಮ್ಮ. ನಂತರ ಹಳ್ಳಿಗೆ ಒಳ್ಳೆಯದು ಬಯಸಿದ ಆನಂದ್ ಮೇಷ್ಟ್ರು. ಹೌದು ಅಪ್ಪಯ್ಯ, ನಾನು ತೆಪ್ಪು ಮಾಡಿಲ್ಲ. ಅಜ್ಜಿ ಹೇಳ್ತಿದ್ದ ಜನರ ರಕ್ತ ಹೀರುವ ರಾಕ್ಷಸನ ಅಂತ್ಯಕ್ಕೆ ಸಹಾಯ ಮಾಡಿವ್ನಿ. ನಡೀರಿ, ಇನ್ನು ಈ ಮನೆಯಾಗಿರೋದು ಬ್ಯಾಡ ಎಂದವಳು ಬರುವಾಗ ತಾನು ತಂದಿದ್ದ ಒಡವೆ ಸೀರೆಗಳನ್ನು ಮಾತ್ರ ಬ್ಯಾಗಿನಲ್ಲಿ ತುಂಬಿದ್ದಳು. ಬರುವಂತೆ ಕೂಸೆ, ಆದರೆ ಒಂದು ಮಾತು ಎಂದವರು ತಮ್ಮ ಹೆಂಡತಿಯತ್ತ ನೋಡಿ ಮಾತು ಮುಂದುವರೆಸುತ್ತಾರೆ. ನಮಗೂ ವಯಸ್ಸಾಯಿತು, ಯಾವಾಗ ಏನೋ ಆ ಭಗವಂತನೇ ಬಲ್ಲ. ಆಮ್ಯಾಕ್ ನಿನ್ನ ಜೀವನ ಅದಕ್ಕೆ ನಾನೊಂದು ನಿರ್ಧಾರ ಮಾಡೀವ್ನಿ. ನನಗೆ ಗೊತ್ತಿರುವ ಗಂಡೆಯ, ಅಪ್ಪ ಅವ್ವ ಯಾರೂ ಇಲ್ಲ, ಒಳ್ಳೆಯವ. ಮುಂದೆ ನಮ್ಮ ಮನೆಯಾಗೆ ಬಂದು ಇರೋಕೆ ಒಪ್ಪಿದ್ದಾನೆ. ನಿನ್ನ ಬಗ್ಗೆ ಪೂರ್ತಿ ವಿಷಯ ತಿಳ್ಕಂಡವ್ನೆ. ಅಪ್ಪಯ್ಯ, ಅವನ್ಯಾಕೆ ನಮ್ಮ ಮನೆಯಾಗಿರಬೇಕು? ನನ್ನ ವಿಷಯ ತಕ್ಕಂಡು ಅವನು ಏನ್ ಮಾಡ್ತಾನೆ? ಓ, ಮನೆಯಾಗಿರೋದಕ್ಕೆ ಹೊಸ ಆಳು ಇಟ್ಕೋತಿದ್ಯಾ? ಅವಳ ತಲೆ ನೇವರಿಸಿದವರು, ಅದಕ್ಕೆ ನನಗೆ ನಿನ್ನ ಬಗ್ಗೆ ಯೋಚನೆ. ನೀನೆಷ್ಟು ಮುಗ್ದೆ ಇದ್ದೀಯವ್ವ. ಅವನನ್ನು ನನ್ನ ಅಳಿಯ ಮಾಡಿಕೊಬೇಕು ಅಂತೀವ್ನಿ. ಹೇಳು, ನಿನಗೆ ಒಪ್ಪಿಗೆ ಇದೆ ಅಲ್ವಾ? ಅಳುವಂತೆ ಮುಖ ಮಾಡಿದವಳು, ಅಪ್ಪಯ್ಯ, ಏನಾಗೈತೆ ನಿಮಗೆ? ನಾನು ಯಾಕೆ ಇನ್ನೊಂದು ಲಗ್ನ ಇನ್ನೊಂದು ಕಿತ ಲಗ್ನ ಆಗಲಿ? ಬ್ಯಾಡ ಅಪ್ಪಯ್ಯ, ನಿನ್ನ ಮನೆ ಒಂದು ಮೂಲೆಯಾಗಿರ್ತೀನಿ, ಲಗ್ನದ ವಿಷಯ ಮಾತಾಡಬೇಡ. ಒಂದು ಲಗ್ನ ಆಗಿ ನರ್ಕ ನೋಡೀವ್ನಿ, ಕನಸಿನಾಗೂ ಮತ್ತೆ ಯೋಚಿಸೋಕಿಲ್ಲ ಎಂದವಳ ಕಂಬನಿ ಕೆನ್ನೆ ದಾಟಿತ್ತು. ಹಂಗಾರೆ ನಮ್ಗೆ ನೆಮ್ಮದಿ ಸಾವು ಕೊಡಕ್ಕಿಲ್ಲ ಅನ್ನು. ಅಪ್ಪಯ್ಯ, ಮತ್ತಿನ್ನೇನವ್ವ, ಒಂದು ಬಾರಿ ಎಡವಿದೆ ಅಂತ ನೀನು ನಡೆಯೋದನ್ನೇ ಬಿಟ್ಟು ಬಿಡ್ತೀಯಾ? ಜೀವನಾನೂ ಹಂಗೆಯ. ಇಷ್ಟು ದಿನ ನೀನು ಕಷ್ಟಪಟ್ಟಿದ್ದಕ್ಕೆ ಮುಂದೆ ಒಳ್ಳೆ ದಿನಗಳು ನಿನಗಾಗಿ ಕಾದಿರಬಹುದು ಅಲ್ವೇ? ನಿನ್ನ ಅಂಗೈನಾಗೆ ಬಚ್ಚಿಟ್ಟುಕೊಂಡು ಕಾಪಾಡೋ ಗಂಡು ಸಿಕ್ಕಿದ್ದಾನೆ, ಸುಮ್ಕೆ ಒಪ್ಪಿಕೊಳ್ಳವ್ವ. ನಾನು ಭಾಳ ದಿನದಿಂದ ನೋಡಿರೋನೆಯ ಸಭ್ಯಸ್ಥ, ಬ್ಯಾಡ ಅನ್ಬೇಡ ಕಣವ್ವ. ಇದು ನನ್ನ ಕೊನೆ ಆಸೆ ಅಂತ ತಿಳ್ಕೊಳ್ಳವ್ವ. ಬೇಕಿದ್ರೆ ನಿನ್ನ ಕಾಲು ಹಿಡಿತೀನಿ ಎಂದವರು ಮುಂದೆ ಬಗ್ಗಿದಾಕ್ಷಣ ಅವರನ್ನು ತಡೆದವಳು, ಆಯ್ತು ಅಪ್ಪಯ್ಯ, ನಿನ್ನಿಷ್ಟಾನೇ ನನ್ನಿಷ್ಟ. ನನ್ನಿಂದ ನೀವು ಶಾನೆ ಸಂಕಟಪಟ್ಟಿದ್ದೀರಾ. ನೀವು ಹೇಳಿದಂಗೆ ಕೇಳ್ತೀನಿ. ಮುಂದೆ ಆದರೂ ನೀವು ಸಂತೋಷವಾಗಿ ನೆಮ್ಮದಿಯಾಗಿ ಇರಬೇಕು. ಆದರೆ ಈ ಸ್ಟೇಷನ್ ಕೋರ್ಟ್ ಎಲ್ಲ ಇತ್ಯರ್ಥ ಆಗೋಗ್ಲಿ, ಅಲ್ಲಿ ತನಕ ಲಗ್ನದ ಮಾತು ಬ್ಯಾಡ. ಸರಿ ಕಣವ್ವ, ನೀ ಹೇಳ್ದಂಗೆ ಆಗಲಿ. ಅದೆಂಗೆ ಧೈರ್ಯ ಮಾಡಿ ಆ ಗ್ರಂಥ ಮಗಿ ಜೊತೆ ಕೈ ಜೋಡಿಸಿದ್ಯೋ ಈಗಲೂ ಅರ್ಥ ಆಗಲಿಲ್ಲ. ಆ ತಾಯಿ ಮಾರವ್ವನೇ ನಿನ್ನ ಮನಸ್ಸಿನಾಗ ಕುಂತು ಧೈರ್ಯ ಕೊಟ್ಟವಳೆ. ಸುಗುಣ ಬ್ಯಾಗ್ ಹಿಡಿದು ಜೀಪ್ ಏರಿ ತನ್ನ ಗಂಡನ ಮನೆಯ ಕೊನೆಯದಾಗಿ ಕಣ್ತುಂಬಿಕೊಂಡು ತವರಿನತ್ತ ಹೊರಟು ಹೋದಳು. ನರಸಿಂಹನ ವಿರುದ್ಧ ಯಾವುದೇ ಹೊಸ ಸಾಕ್ಷಿಯ ಅಗತ್ಯವಿರಲಿಲ್ಲ. ಸ್ವತಃ ಅವನೇ ಒಪ್ಪಿಕೊಂಡ ವಿಡಿಯೋ ಒಂದೇ ಸಾಕಿತ್ತು ಅವನ ಅಂತ್ಯಕ್ಕೆ. ಆದರೂ ಸುಗುಣ ತನಗಾಗಿ ಲಾಯರ್ ಹಿಡಿದು ಬರುವಳೆಂದು ಕಾದಿದ್ದ. ಅವಳು ಬಾರದೇ ಹೋದಾಗ ಪೊಲೀಸಿನವರೊಂದಿಗೆ ಸೆಟ್ ಮಾಡಿಕೊಳ್ಳಲು ನೋಡುತ್ತಾನೆ. ಆದರೆ ಅವರು ಇವನತ್ತ ತಿರುಗಿಯೂ ನೋಡಲಿಲ್ಲ. ಬೆಳಿಗ್ಗೆಯೇ ಕೋರ್ಟ್ ಕರೆದುಕೊಂಡು ಹೋಗುವವರಿದ್ದರು. ಎಲ್ಲರ ದೃಷ್ಟಿಯಲ್ಲೂ ಅವನು ಅದಾಗಲೇ ಅಪರಾಧಿಯೇ. ಆದರೆ ಕೋರ್ಟ್ ತೀರ್ಪು ಕೊಡಬೇಕಷ್ಟೆ. ಆನಂದ್ ಮೇಷ್ಟ್ರ ಬಗ್ಗೆ ತಪ್ಪು ತಿಳಿದು ಅವರ ಉಪಕಾರ ಮರೆತು ಎಲುಬಿಲ್ಲದ ನಾಲಿಗೆಯ ಹರಿಬಿಟ್ಟಿದ್ದ ಜನ ಇಂದು ಅವರ ಸಮಾಧಿಯ ಬಳಿ ಪೂಜೆ ಸಲ್ಲಿಸಿ ಕಣ್ಣೀರಿಡುತ್ತಾರೆ. ದೇವರಂಥ ಮನುಷ್ಯನ ಅದೇಗೆ ನಾವು ತಪ್ಪು ತಿಳಿದೆವು? ನಮ್ಮ ಮಕ್ಕಳಿಗೆ ವಿದ್ಯೆಯನ್ನು ದಾನ ಮಾಡೋದಕ್ಕೆ ಬಂದಿದ್ದ ದೇವರನ್ನ ಜಮೀನು ಒಡೆಯೋಕೆ ಬಂದವ್ರೆ ಅಂತ ಅದೆಂಗೆ ತಿಳಿತೋ ಈ ಹಾಳಾದ ಬುದ್ಧಿ. ಪ್ರತಿಯೊಬ್ಬರು ತಮ್ಮ ದಡ್ಡತನಕ್ಕೆ ಶಪಿಸಿಕೊಳ್ಳುತ್ತಾ ಆನಂದ್ ಮೇಷ್ಟ್ರು ಹಾಗೂ ವಾಣಿಯ ಸಮಾಧಿಗೆ ಪೂಜೆ ಮಾಡಿ ಮನಸಾರೆ ಕ್ಷಮೆ ಕೇಳಿದ್ದರು.
ಮುಂದುವರೆಯುವುದು. ತಪ್ಪು ಒಪ್ಪುಗಳನ್ನು ಕಾಲವೇ ನಿರ್ಧರಿಸುತ್ತದೆ. ಸಮಯ ಬಂದಾಗ ಎಲ್ಲವೂ ಸರಿಯಾಗಲೇಬೇಕು. ಆ ಸಮಯ ಬರುವವರೆಗೂ ತಾಳ್ಮೆಯಿಂದ ಕಾಯಲೇಬೇಕು.